ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧೀರ್. ಎಂದಿನಂತೆ ನನ್ನ ನಡುವೆ ಪ್ರಸಿದ್ಧ ಪ್ರಾಕೃತಿಕ ಯೋಗ ಚಿಕಿತ್ಸಕರು ಯೋಗನಿಧಿ ಡಾಕ್ಟರ್ ಲತಾ ಶೇಖರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾರೆ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹಲವಾರು ಸಂಚಿಕೆಗಳಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ವಿಚಾರ ಸಹಿತ ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಮುದ್ರಾ ಪ್ರಯೋಗವನ್ನ ಮಾಡಿ ತೋರಿಸ್ತಾರೆ. ಹಾಗೆ ನಾವು ಪ್ರತಿ ಸಂಚಿಕೆಯಲ್ಲಿ ಹೇಳೋದೇನಂತ ಹೇಳಿದ್ರೆ, ಯಾವುದೇ ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿರ್ಬೋದು, ಜೀವನ ಪರ್ಯಂತ ರಾಸಾಯನಿಕ ಮಾತ್ರೆಗಳ ಸೇವನೆ ಆಗಲಿ ಅಥವಾ ಶಸ್ತ್ರಚಿಕಿತ್ಸೆ ಆಪರೇಷನ್ಸ್ ಅಂತ ಹೇಳ್ತಾರೆ, ಅದೊಂದೇ ಪರಿಹಾರ ಅಲ್ಲ. ಸುಮಾರು 2 ದಶಕಗಳ ಫಲಿತಾಂಶ ಆಧಾರಿತ ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಆಕ್ಯುಪ್ರೆಷರ್ ಚಿಕಿತ್ಸೆ, ಕಲರ್ ಚಿಕಿತ್ಸೆ ಹಾಗೂ ಪರಿಣಾಮಕಾರಿಯಾದಂತಹ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡಂತಹ ಸುಮಾರು 250ಕ್ಕೂ ಹೆಚ್ಚು ಗಿಡಮೂಲಿಕಾ ಸಾರಾಂಶಗಳ ಆಧಾರದಿಂದ ಯಾವುದೇ ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಒಂದಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳು ಸಿಗುವಂತದ್ದು ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸೆ ಕೇಂದ್ರದಲ್ಲಿ ಮಾತ್ರ. ಇನ್ನು ವೀಕ್ಷಕರೇ, ಚಿಕಿತ್ಸೆ ಅಂತ ಹೇಳಿದ್ರೆ ಕೇವಲ ನಿಮ್ಮ ಔಷಧಿಗಳಿಗೆ ದಾಸರಾಗಿಸೋದಲ್ಲ, ಬದಲಾಗಿ ತಾವು ಈಗಾಗಲೇ ತಗೊಳ್ತಿರ್ತಕ್ಕಂಥ ಅನೇಕ ಅನೇಕ ರಾಸಾಯನಿಕ ಮಾತ್ರೆಗಳನ್ನು ಹೊರತಂದು ತಾವೇ ಸ್ವತಃ ಚಿಕಿತ್ಸೆಯನ್ನ ಹೇಗೆ ಮಾಡಿಕೊಳ್ಳೋದಂತ ರೂಢಿಸಿಕೊಳ್ಳುವಂತ ಪದ್ಧತಿಯೇ ನಿಜವಾದ ಚಿಕಿತ್ಸಾ ಪದ್ಧತಿ ಅಂತ ಹೇಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದು ಅಂತ ಹೇಳಿದ್ರೆ ತುಂಬಾ ವಿಶೇಷವಾಗಿರುತ್ತೆ. ಹಾಗೆ ತುಂಬಾ ಜನ ಕೂಡ ಈ ಸಮಸ್ಯೆಗಳು ಕಾಣ್ತಾನೆ ಇರುತ್ತೆ. ಕಾರಣ ಸಾವಿರ ಇರಬಹುದು, ಅವರ ದೈನಂದಿನ ಜೀವನ ಶೈಲಿ ಇರಬಹುದು ಅಥವಾ ಅವರ ಚಟುವಟಿಕೆಗಳಿರಬಹುದು, ಇವುಗಳಿಂದ ಈ ಸಮಸ್ಯೆಗಳು ಉಂಟಾಗುತ್ತೆ. ಅದೇ ಈ ಒಂದು ಹೊಟ್ಟೆ ನೋವಿನ ಸಮಸ್ಯೆ ಅಂತ ಕರೀತಾರೆ, ಅಥವಾ ಹೊಟ್ಟೆ ಹುಣ್ಣಿನ ಸಮಸ್ಯೆ ಅಂತ ಕರೀತಾರೆ, ಅಲ್ಸರ್ ಸಮಸ್ಯೆಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ಆಹಾರ ಪದ್ಧತಿಗಳು ಚೇಂಜ್ ಆಗಿರಬಹುದು ಅಥವಾ ಚಟುವಟಿಕೆಗಳು ಚೇಂಜ್ ಆಗಿರಬಹುದು, ಜೀವನ ಶೈಲಿಗಳು ಚೇಂಜ್ ಆಗಿದ್ದಾಗ ಸಣ್ಣದಾಗಿ ನೋವುಗಳು ಕಾಣ್ತಾ ಇರುತ್ತೆ. ಅದೇ ಸಣ್ಣ ನೋವನ್ನ ನಾವು ಸುಮ್ಮನೆ ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಮುಂದೆ ಹೋಗ್ತಾ ಹೋದ್ರೆ ಮುಂದೆ ದೊಡ್ಡ ಒಂದು ಕಾಯಿಲೆ ಆಗ್ಬಿಟ್ಟು ಪರಿಣಮಿಸುತ್ತೆ. ಈ ತರ ಅನೇಕ ಒಂದು ಅಲ್ಸರ್ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಹೇಗಿರುತ್ತೆ ಡಾಕ್ಟರ್ ಲತಾ ಶೇಖರ್ ಅವರ ನಿಸರ್ಗೋಪಚಾರ, ಅದ್ರ ಬಗ್ಗೆ ಇವತ್ತಿನ ಸಂಚಿಕೆ ಡಾಕ್ಟರ್ ಲತಾ ಶೇಖರ್ ಅವರು ಮಾತನಾಡ್ತಾರೆ. ಡಾಕ್ಟರ್ ಹೇಳಿದಾಗೆ ಅಲ್ಸರ್ ಸಮಸ್ಯೆಗೆ ಹೇಗಿದೆ ನಿಮ್ಮ ಒಂದು ಆರೋಗ್ಯ ಸಲಹೆಗಳು?
ಹೊಟ್ಟೆ ಹುಣ್ಣಾಗೋದಕ್ಕೆ ತುಂಬಾ ಕಾರಣ ಇರುತ್ತೆ. ಒಂದು ಆಸಿಡ್ ರಿಫ್ಲಕ್ಸ್ ಆಗುತ್ತೆ. ಒಳಗಡೆ ಹೈಡ್ರೋಕ್ಲೋರಿಕ್ ಆಸಿಡ್ ತುಂಬಾ ಹೆಚ್ಚು ಉತ್ಪತ್ತಿ ಆದಾಗ ಅದು ಒಂದು ಸ್ಕಿನ್ ಎಲ್ಲ ಈಗ ನಿಮ್ಗೆ ಒಂದ್ ಕಡೆಯಿಂದ ಸುಲ್ದು ಹೋದ್ರೆ ಅಥವಾ ಗುಳ್ಳೆಗಳು ಎದ್ರೆ ಸೊ ಅದು ಓಪನ್ ಆಗಿ ಗಾಯ ಆಗುತ್ತಲ್ವ, ಅದೇ ತರ ಹೊಟ್ಟೆ ಒಳಗಡೆ ಗಾಯ ಆಗುವಂತದ್ದಕ್ಕೆ ಅಲ್ಸರ್ಸ್ ಅಂತ ಹೇಳ್ತಾರೆ. ಹೊಟ್ಟೆ ಅಲ್ಸರ್ ಆಗಿರ್ಬೋದು. ತುಂಬಾ ಕೆಲವರಿಗೆ ಅದು ಹೆಚ್ಚಾದಾಗ ಮೌತ್ ಅಲ್ಸರ್ಸ್ ಕೂಡ ಬರುತ್ತೆ, ಬಾಯಲ್ಲಿ ಕೂಡ ಹುಣ್ಣಾಗ್ತಾ ಹೋಗುತ್ತೆ. ಸೊ ಹೀಟ್ ತುಂಬಾ ಇನ್ಕ್ರೀಸ್ ಆಗಿರುತ್ತೆ ಅಂತ ಟೈಮಲ್ಲಿ. ಸೊ ಇದಕ್ಕೆ ಮನೆ ಮದ್ದು ತರ ನೀವು ಮನೆಯಲ್ಲೇ ತಂಪಾದ ಆಹಾರ ಸೇವನೆ ಮಾಡಿ, ಬೇರೆ ಬೇರೆ ಕೆಲವೊಂದು ಔಷಧಿ ಗುಣ ಇರುವಂತ ಗಿಡಮೂಲಿಕೆಗಳನ್ನ ಯೂಸ್ ಮಾಡಿದ್ರು ಕೂಡ ಕಡಿಮೆ ಆಗುತ್ತೆ. ಬಟ್ ತುಂಬಾ ಆದಾಗ ಆಂಟಿಬಯೋಟಿಕ್ ಅದು ಇದು ತಗೊಳ್ತೀರಿ. ಸೊ ಅದು ಹೀಟ್ ಇನ್ಕ್ರೀಸ್ ಆದ್ರೆ ಮತ್ತೆ ಅಲ್ಲೇ ಮಾಯ ಆದಾಗ ಆಗಿರುತ್ತೆ, ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೊಟ್ಟೆ ನೋವು ಒಂದೇ ಅಲ್ಲ, ಫುಡ್ ಪಾಯ್ಸನ್ ತರ ಆಗಿದ್ರೆ ಅಥವಾ ನಿಮ್ಗೆ ಬೇರೆ ಒಳಗಡೆ ಏನಾದ್ರೂ ಗುಳ್ಳೆಗಳು ಎಲ್ಲಿಗೆ ಸ್ಟಾರ್ಟ್ ಆಗಿದ್ರೆ ಸೊ ಒಳಗಡೆ ಇನ್ಫೆಕ್ಷನ್ಸ್ ಆಗುತ್ತೆ ಕೆಲವರಿಗೆ. ಸೊ ಈ ತರ ಇನ್ಫೆಕ್ಷನ್ ಆಗಿದ್ರೆ ಅಲ್ಸರ್ಸ್ ಆಗಿ ಉಂಟಾಗ್ತಾ ಹೋಗೋದು. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆಸಿಡಿಟಿ. ಸೊ ತುಂಬಾ ಕೆಮಿಕಲ್ ಇಂಟೇಕ್ ಮಾಡಿರ್ತೀರಿ, ಅಥವಾ ಕಾನ್ಸ್ಟಿಪೇಷನ್ ತುಂಬಾ ಆದಾಗ ಟಾಕ್ಸಿನ್ಸ್ ಒಳಗಡೆ ಹೆಚ್ಚಾಗುತ್ತೆ. ಸೊ ಇದೆಲ್ಲ ಆದಾಗ ಆಸಿಡ್ ಉತ್ಪತ್ತಿ ಹೆಚ್ಚಾದಾಗ ಸೊ ಹುಣ್ಣುಗಳು ಉಂಟಾಗ್ತಾ ಹೋಗುತ್ತೆ. ಸೊ ಯಾವಾಗ ಕೆಮಿಕಲ್ ಸೇವನೆ ಹೆಚ್ಚು ಮಾಡ್ತೀರಿ, ಫಸ್ಟಿಗೆ ನಿಮ್ಗೆ ಏನಾಗುತ್ತೆ, ಏನೋ ಒಂಥರ ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ಹೇಳ್ತೀರಿ, ಅಸಿಡಿಟಿ ಆಗಿದೆ, ಹಾರ್ಟ್ ಬರ್ನ್ ಆಗ್ತಾ ಇದೆ, ಹೊಟ್ಟೆ ಒಳಗಿಂದ ಬಾಯಿವರೆಗೂ ಸಿಕ್ಕಾಪಟ್ಟೆ ಉರಿ ಅಂತ ಪೇಷಂಟ್ಸ್ ಬರ್ತಾರೆ. ಸೊ ಆ ತರ ಉರಿ ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ. ಸೊ ಅಸಿಡಿಟಿ ತುಂಬಾ ಹೈ ಇರುತ್ತೆ. ಈ ರೀತಿ ಸ್ಟಾರ್ಟಿಂಗ್ ಅಲ್ಲಿ ನೀವು ಅದನ್ನ ಕಂಟ್ರೋಲ್ ಮಾಡದೆ ಹಾಗೇನೆ ಬಿಟ್ಕೊಂಡ್ರೆ, ಅಥವಾ ಏನೋ ಒಂದು ಔಷಧಿ ತಗೋತೀರಿ, ಗುಣ ಆಗುತ್ತೆ, ಮತ್ತೆ ಅದು ಕಾಮನ್ ಆಗ್ತಾ ಹೋಗುತ್ತೆ. ಆ ತರ ಆಗಿ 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 ಕೊನೆಗೆ ಹುಣ್ಣಾಗುವಂತದ್ದು. ಸೊ ಮನೆ ಮದ್ದು ಅಂದ್ರೆ ನೀವು ತಂಪಾದ ಆಹಾರ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಅಲೋವೆರಾ ಇರುತ್ತಲ್ವ, ಅದರ ಒಳಗಡೆ ಇರುವಂತದ್ದನ್ನ ಮಾತ್ರ ತೆಗೆದು ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಅಥವಾ ಕಾಮಕಸ್ತೂರಿ ಬೀಜನ ನೆನೆಸ್ಬಿಟ್ಟು ತಗೋಬಹುದು, ಬಾರ್ಲಿ ವಾಟರ್ ತಗೋಬಹುದು. ಈ ರೀತಿ ಇನ್ನು ತುಂಬಾ ಇನ್ಫ್ಲಮೇಷನ್ ಆಗಿದ್ರೆ ಆಂಟಿಬಯೋಟಿಕ್ ತರ ವರ್ಕ್ ಆಗ್ಬೇಕು ಅಂತಿದ್ದಾಗ ಅರಿಶಿನ, ಸೊ ಅದನ್ನ ಕೂಡ ನೀವು ನೀರಿಗೆ ಒಂದ್ ಸ್ವಲ್ಪ ಒಂದ್ ಕಾಲ್ ಚಮಚದಷ್ಟು ಹಾಕೊಂಡು, ದೊಡ್ಡ ಲೋಟ ನೀರಿದ್ರೆ ಕಾಲ್ ಚಮಚ ಸಾಕಾಗತ್ತೆ. ಸೊ ಒಳ್ಳೆ ಅರಿಶಿನ ಇದ್ರೆ ಆ ತರ ಅದನ್ನ ಕುಡಿದ್ರು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಬರುತ್ತೆ. ಈ ತರ ಮನೆ ಮದ್ದುಗಳು ಬೇಕಾದಷ್ಟು ವರ್ಕ್ ಆಗುತ್ತೆ. ಇನ್ನು ಹರಳು ಗಿಡದ ಕಷಾಯ ಆಗಿರ್ಬೋದು, ಅದೆಲ್ಲ ತುಂಬಾ ತಂಪು ಮಾಡುತ್ತೆ, ಗಾಯ ಗುಣ ಆಗ್ಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ ಕೆಲವೊಂದು ಡ್ರೈ ಫ್ರೂಟ್ಸ್ ಅಲ್ಲಿ ಬಾದಾಮಿ ಆಗಿರ್ಬೋದು, ಅಂತದ್ದೆಲ್ಲ ನೀವು ಗಸಗಸೆ ಅಂತದ್ದೆಲ್ಲ ಏನಾದ್ರೂ ತಂಪು ಯಾವ್ದ್ಯಾವ್ದಾಗತ್ತೆ ಅಂತ ನೋಡ್ಕೊಂಡು ಅದನ್ನು ಕೂಡ ನೀವು ಹಾಲ್ ತರ ಮಾಡ್ಕೊಂಡು ಕುಡಿಬೋದು. ಸ್ವಲ್ಪ ತಣ್ಣಗ್ ಕುಡ್ದಾಗ ನಿಮ್ಗೊಂದ್ ಸ್ವಲ್ಪ ಫೀಲ್ ಚೆನ್ನಾಗಾಗತ್ತೆ, ಅಂದ್ರೆ ಉರಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಮತ್ತೆ ಜೇನುತುಪ್ಪನೂ ಒಳ್ಳೇದು, ಬಟ್ ಕೆಲವರಿಗಾಗತ್ತೆ ಕೆಲವರಿಗಾಗಲ್ಲ, ಅದನ್ನ ನೋಡ್ಕೊಂಡು ನೀವು ಮಾಡ್ತಾ ಹೋಗ್ಬೇಕಾಗತ್ತೆ. ಇನ್ನು ಬೆಳ್ಳುಳ್ಳಿನೂ ಅಷ್ಟೇ, ಅದ್ರಲ್ಲೆಲ್ಲ ಆಂಟಿಬಯೋಟಿಕ್ ಗುಣ ಇರುತ್ತೆ, ಬಟ್ ಅದು ಅಷ್ಟೇ ಸಮಸ್ಯೆಕ್ಕಾಗಿರೋದ್ರಿಂದ ಕೆಲವೊಬ್ರಿಗೆ ಅದಕ್ಕೆ ಅಡ್ಜಸ್ಟ್ ಆಗೋದಿಲ್ಲ. ಸೊ ಕೆಲವೊಬ್ರಿಗೆ ಚೆನ್ನಾಗ್ ಆಗ್ತಾ ಹೋಗ್ತಾರೆ ಈ ತರ. ಮತ್ತೆ ಮಜ್ಜಿಗೆ ನೀರ್ ಮಾಡ್ಕೊಂಡು ಕುಡಿಬೇಕು. ಈ ರೀತಿ ಎಷ್ಟು ನೀವು ಲಿಕ್ವಿಡ್ ಅಲ್ಲಿ ಇರ್ತೀರಿ ಅಷ್ಟು ಚೆನ್ನಾಗಾಗುತ್ತೆ. ಮತ್ತೆ ಇನ್ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಇದ್ರ ಜೊತೆಗಿದ್ರೆ ಅದನ್ನ ಫಸ್ಟ್ ಸರಿ ಮಾಡ್ಕೋಬೇಕು, ಅಸಿಡಿಟಿ ಪ್ರಾಬ್ಲಮ್ ಇದ್ರೆ ಅದನ್ನ ಫಸ್ಟ್ ಸರಿ ಮಾಡ್ಕೋಬೇಕು. ಎರಡೂನು ಮಾಡ್ಕೊಂಡು ಸರಿ ಮಾಡ್ಕೊಂತ ಹೋದ್ರೆ ತೊಂದ್ರೆ ಆಗೋದಿಲ್ಲ.
ಮಂತ್ರಗಳು ಹೇಳುವಾಗ ಒಂಥರ ಪಾಸಿಟಿವ್ ವೈಬ್ರೇಷನ್,
ಇಲ್ಲ ಅಂದ್ರೆ ಹಾಗೇನೆ ಬೇರೆ ಬೇರೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ.
ಈಗ ತುಂಬಾ ಲೈಟ್ ಅನ್ಸ್ತಾ ಇದೆ.
ಆ ತರ ಎಲ್ಲ ಆದಾಗ ಕೊನೆಯಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗತ್ತೆ, ಆಯ್ತಾ?
ಆದ್ರೆ ವೇಟ್ ಕೂಡ ಬರುತ್ತೆ ತಲೆ.
ಸೊ ಸ್ಟಾರ್ಟಿಂಗ್ ಆದ್ರೆ ತುಂಬಾ ಈಸಿಯಾಗಿ ಗುಣಪಡಿಸ್ಬೋದು.
ತುಂಬಾ ಲೈಟ್ ಆಯ್ತು, ನೀಲಿ ಬಣ್ಣ ಕಾಣ್ತಾ ಇತ್ತು, ದೇಹದ ಸುತ್ತ ಏನೋ ಒಂದು ಸುತ್ತುತ್ತಾ ಇದೆ ಅನ್ನಿಸ್ತಾ ಇತ್ತು.
ಇನ್ನು ಕೆಲವೊಂದು ಗಿಡಮೂಲಿಕೆ ಅಂದ್ರೆ ನಿಮ್ಗೆ ಜ್ಯೇಷ್ಠ ಮಧು ಆಗಿರ್ಬೋದು ಅಥವಾ ಅಳಲೆಕಾಯಿ ಆಗಿರ್ಬೋದು, ಇಂಥದ್ದೆಲ್ಲ.
ತಲೆಮೇಲೆ ಕೈ ಇಟ್ಟಿದ್ದಲ್ಲ ಫಸ್ಟ್. ಆವಾಗ ಮಾತೃಶ್ರೀ ಲತಾಶೇಖರ್ ಡಾಕ್ಟರ್ ಅವರ ಆಶೀರ್ವಾದ ಮಾಡ್ದಂಗ ಆಯ್ತು.
ಇನ್ನು ನೆಲ್ಲಿಕಾಯಿ ಜ್ಯೂಸ್ ಕೂಡ ತುಂಬಾನೇ ಒಳ್ಳೇದು. ಸೊ ಇಂಥದ್ದೆಲ್ಲ ಮಾಡ್ಕೊಂಡು ಸರಿ ಮಾಡ್ಕೋಬೇಕಾಗುತ್ತೆ.
ಕೇಳಿಸ್ಕೊಂಡ್ರೆ ವೀಕ್ಷಕರೇ, ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ವೈದ್ಯರ ಹತ್ರ ಮಾತಾಡಬೇಕು.
ನಿಮಗೆ ಶರಣು ಶರಣಾರ್ಥಿಗಳು.
ಸಾಕಷ್ಟು ಏನೋ ತುರ್ತು ಸಂದರ್ಭಗಳಿರುತ್ತೆ, ಕೆಲವೊಂದು ಎಮರ್ಜೆನ್ಸಿಗಳಿರುತ್ತೆ. ಸೊ ನೀವು ಡಾಕ್ಟರ್ ಹತ್ರ ಡಿಸ್ಕಷನ್ ಮಾಡಬೇಕು ಅಂತ ಹೇಳಿದಾಗ ಟಿವಿ ಪರದೆ ಮೇಲೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ನಿಮ್ಮ ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಇನ್ನು ನಮ್ಮ ಕಾರ್ಯಕ್ರಮ ಬಂದ್ಬಿಟ್ಟು ಸೋಮವಾರ ಮಂಗಳವಾರ ಇರೋದಿಲ್ಲ, ಬುಧವಾರದಿಂದ ಶನಿವಾರದವರೆಗೂ ಕಾರ್ಯಕ್ರಮ ಇರುತ್ತೆ, 11ರಿಂದ 11:30 ತನಕ ಇರುತ್ತೆ. ಹಾಗಾಗಿ ನಿಮ್ಮ ಸುತ್ತಮುತ್ತಲಿನವರು ಕೂಡ ಹೇಳ್ಬೋದು, ಈ ತರ ಒಂದು ನಿಸರ್ಗೋಪಚಾರ ಒಂದು ಕಾರ್ಯಕ್ರಮಗಳಲ್ಲಿ ನೋಡಬಹುದು, ನೀವು ಮನೆ ಮದ್ದುಗಳನ್ನು ತಿಳ್ಕೊಳ್ಬಹುದು. ಹಾಗೇನೆ ನಿಮ್ಮ ಒಂದು ಯಾವುದೇ ರೀತಿಯಾದ ರಾಸಾಯನಿಕ ಪದಾರ್ಥಗಳನ್ನ ಬಳಸ್ತಾನೆ ಹೇಗೆ ನಿಮ್ಮ ಜೀವನ ಶೈಲಿಯನ್ನ ಚೆನ್ನಾಗಿ ಇಟ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಕೂಡ ಈ ಕಾರ್ಯಕ್ರಮದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇನ್ನು ಕಳೆದ ಬಾರಿ ನಮ್ದು 526ನೇ ಪ್ರಾಣಶಕ್ತಿ ಜಾಲ ಚಿಕಿತ್ಸೆ ನಡೆಯಿತು. ಇನ್ನು ಮುಂದೆ ಜೂನ್ 23ನೇ ತಾರೀಕಿಗೆ ಡಾಕ್ಟರ್ ಲತಾಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ Girinagara ಬೆಂಗಳೂರು ಶಾಖೆಯಲ್ಲಿ 527ನೇ ಬಾರಿಯ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡಂತ ಒಂದು ದಿನದ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರ ನಡೆಯುತ್ತೆ. ಹಾಗಾಗಿ ಆ ಒಂದು ಕಾರ್ಯಾಗಾರದಲ್ಲಿ ಭಾಗಿಯಾಗಬೇಕು, ಉತ್ತಮವಾಗಿರ್ತಕ್ಕಂಥ ವೈದ್ಯ ಪದ್ಧತಿನ ನಿಮ್ಮದಾಗಿಸ್ಕೊಳ್ಬೇಕು ಅಂತ ನೋಡ್ತಾ ಇದ್ರೆ ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ನೀವು ಅಪಾಯಿಂಟ್ಮೆಂಟ್ಸ್ ಗಳನ್ನ ಬುಕ್ ಮಾಡ್ಕೊಳ್ಬಹುದು. ಇನ್ನು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಹಲವಾರು ಮಂದಿ ಕರೆ ಮಾಡ್ತಿರ್ತೀರಿ, ಕರೆ ಸಿಕ್ಕಿರೋದಿಲ್ಲ. ಹಾಗಾಗಿ ಪ್ರತಿ ಬುಧವಾರ ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ನೇರ ಫೋನ್ ಇನ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನೀವು ಮಾಡಿದಾಗ ಡಾಕ್ಟರ್ ಲತಾ ಶೇಖರ್ ಹತ್ರ ನೇರವಾಗಿ ಮಾತನಾಡಬಹುದು. ಅದಕ್ಕೆ ನೀವು ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ, ಉಚಿತ ಆಗಿರುತ್ತೆ ಅದೆಲ್ಲ. ಸೊ ಹಾಗೆ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ನಾನು ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮಾತನಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಅನ್ನ ಕಳಿಸ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇನ್ನು ತುಂಬಾ ದಿವಸದಿಂದ ಹೇಳ್ತಾ ಇದ್ವಿ ನಾವು, ಯೋಗ ಹಾಗೂ ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿ ಅಡ್ಮಿಷನ್ಸ್ಗಳು ಶುರು ಆಗಿದೆ. ತರಬೇತಿಗಳನ್ನ ಪಡ್ಕೊಳ್ಳೋದಕ್ಕೆ ಯಾರು ಎದುರು ನೋಡ್ತಾ ಇರ್ತೀರಿ, ಮಹಿಳೆಯರಾಗಿರ್ಬೋದು ಅಥವಾ ಹಿರೀಕರಾಗಿರ್ಬೋದು, ಯಾರು ಕೂಡ ಇದಕ್ಕೆ ಮಾಡಲಿಕ್ಕೆ ಅನುಕೂಲ ಆಗೋಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ನೀವು ಮಾಹಿತಿಗಳನ್ನ ಪಡ್ಕೊಳ್ಬೇಕು, ಯೋಗ ಶಿಕ್ಷಕ ಆಗ್ಬೇಕು ಅಥವಾ ಪರ್ಯಾಯ ಚಿಕಿತ್ಸಕರಾಗಬೇಕು ಅಂತ ಇದ್ರೆ ಆ ಕೆಳಗಡೆ ನಂಬರ್ಗಳೇನು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಡೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಬಹುದು. ಇನ್ನು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಒಂದೊಂದೇ ಕರೆಗಳನ್ನ ಸ್ವೀಕರಿಸ್ತಾ ಹೋಗೋಣ. ನಮಸ್ತೆ, ನಮಸ್ಕಾರ.
ಹಲೋ.
ಹಾ ನಮಸ್ತೆ, ಡಾಕ್ಟರ್ ಇದ್ದಾರೆ, ಮಾತಾಡಿ ಮಾತಾಡಿ ಮಾತಾಡಿ.
ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ಏನ್ ತೊಂದರೆ ಆಗಿದೆ?
ಮೇಡಮ್ ಏನಿಲ್ಲ ಮೇಡಮ್, ಲೆನ್ಸ್ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿದೆ.
ಹಾ,
ಮತ್ತೆ ಕಾಲು ನೋವು 90% ವಾಸಿಯಾಗಿದೆ ಮೇಡಮ್.
ಹೌದಾ? ನೀವು ಬಂದಿದ್ದೀರಾ ನನ್ನ ಹತ್ರ?
ಹೌದು ಮೇಡಮ್, ಬಂದಿದ್ದೆ, ಹೀಲಿಂಗು ಬಂದಿದ್ದೆ.
ಹಾ, ಓಕೆ. ಹಾ ಹಾ ಹಾ,
ಟ್ರೀಟ್ಮೆಂಟ್ ತಗೊಂತ ಇದ್ದೀನಿ, ಟ್ಯಾಬ್ಲೆಟ್ಸ್ ಆಗೋಗಿದೆ. ನೆಕ್ಸ್ಟ್ ವೀಕ್ ಬರ್ತೀನಿ. ನಮ್ಮ ಸಿಸ್ಟರ್ ಒಬ್ರಿದ್ದಾರೆ, ಅವ್ರನ್ನೂ ಕರ್ಕೊಂಡ್ ಬರ್ಬೇಕು ಮೇಡಮ್ ಅಲ್ಲಿಗೆ.
ಹೌದಾ? ಓಕೆ ಓಕೆ, ಬನ್ನಿ. ತುಂಬಾ ಸಂತೋಷ ಆಯ್ತು, ನೀವು ಚೆನ್ನಾಗಾಗಿದ್ದೀರಿ. ಅದರಲ್ಲೂ 90% ಗುಣ ಆಯ್ತು ಅಂತ ಹೇಳಿದ್ರಿ, ಅಷ್ಟು ಬೇಗ ರಿಸಲ್ಟ್ ಕೊಡ್ತಾ ಇದ್ದೀರಿ. Very good. ನೀವೇನು ಹೇಳ್ಕೊಟ್ಟಿದ್ದೀನಿ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗಿ. ಹಾಗೇನೆ ನಿಮ್ಮ ಸಿಸ್ಟರ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಿ, ಕರ್ಕೊಂಡ್ ಬನ್ನಿ. ತುಂಬಾ ಖುಷಿ ಆಯ್ತು.
ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಫಲಿತಾಂಶಗಳನ್ನ ಹಂಚ್ಕೊಂಡಿದ್ದೀರಿ. ಹಂಚ್ಕೊಂಡು ನೀವು ಖುಷಿಯಾಗಿ ಇನ್ನೊಬ್ಬರನ್ನ ಕೂಡ ಕರ್ಕೊಂಡ್ ಬರ್ತಾ ಇದ್ದೀರಿ. ತುಂಬಾ ಖುಷಿ ಆಗತ್ತೆ ಈ ತರ ಕೇಳೋದಕ್ಕೆ. ಯಾಕಂದ್ರೆ ಪ್ರತಿಯೊಬ್ಬರು ಇದೇ ಕೆಲಸ ಮಾಡ್ಬೇಕಾಗಿದೆ. ನೀವೇನೇನೋ ಸಮಾಜ ಕೊಡೋ ಬದಲು ಆರೋಗ್ಯವನ್ನ ಹಂಚುವಂತ ಕೆಲಸ ಮಾಡಿದ್ರೆ ಅದಕ್ಕಿಂತ ಶ್ರೇಷ್ಠವಾಗಿರೋ ಕೆಲಸ ಮತ್ತೊಂದಿಲ್ಲ ಅಂತ ಹೇಳ್ತೇನೆ. ಹಾಗಾಗಿ ನಮ್ಮಲ್ಲಿ ಬಂದು ಚಿಕಿತ್ಸೆಯನ್ನು ತಗೊಂಡಿರೋ ಆಗಿರಬಹುದು ಅಥವಾ ಬೇರೆ ಕಡೆ ಸಾಕಷ್ಟು ದುಡ್ಡನ್ನ ಖರ್ಚು ಮಾಡ್ತಿರ್ತಾರೆ, ಸಾಕಷ್ಟು ನೋವುಗಳು ಅನುಭವಿಸ್ತಿರ್ತಾರೆ, ಅಂತವರಿಗೊಂದು ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳು ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾಲಯದಲ್ಲಿ ಸಿಗುತ್ತೆ ಅಂತ ನೀವು ಅವ್ರನ್ನ ಕಳಿಸ್ಕೊಟ್ಟಾಗ ಅವರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ ಕೊಟ್ಟಷ್ಟು ನಿಮ್ಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತೇನೆ. ಈಗ ಇನ್ನೊಂದು ಕರೆ ತಗೊಳ್ತೀನಿ. ನಮಸ್ತೆ, ನಮಸ್ಕಾರ, ನಮಸ್ತೆ,
ನಮಸ್ತೆ.
ನಮಸ್ತೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾ, ಆಯ್ತಾಯ್ತು.
ನಮಸ್ತೆ.
ಹಲೋ, ಹಾ ನಮಸ್ತೆ ಮೇಡಮ್.
ಹಾ, ಹಾ ಹೇಳಿ.
ಮೇಡಮ್ ನನಗೆ ಇದು ಮೋಷನ್ ಆಗ್ತದೆ, ಮೋಷದಿಂದ ಇದು ಒಂದು ಪೇಸ್ಟ್ ತರ ಹೋಗುದು ಹಾಗೆ ಆಗ್ತದೆ.
ಹ್ಮ್ ಹ್ಮ್,
ಡಾಕ್ಟರ್ ಹತ್ರ ಮೊನ್ನೆ ನಾನು ಇದು ಮಾಡಿದೆ, ಡಾಕ್ಟರ್ ಇದು ಅಲ್ಸರ್ ಆಗಿದೆ, ಆಪರೇಷನ್ ಆಗ್ಬೇಕು ಅಂತ ಹೇಳಿದ್ರು ಮೇಡಮ್.
ಹೌದಾ? ಓಕೆ,
ನಂಗೆ ಏನ್ ಮಾಡ್ಬೇಕಂತೆಲ್ಲ ಗೊತ್ತಾಗೋದಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕು ಹಾಗೆ ಹೀಗೆ ಎಲ್ಲ ಹೇಳಿದ್ರು.
ಬೇಡ ಇವಾಗ ನೀವು ಹೇಗೂ ಹೋಗಿಲ್ವಲ್ಲ, ನನಗೊಂದ್ 2-3 ದಿನ ಟೈಮ್ ಕೊಡಿ. ಸೊ ನೀವೀಗ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ನಾನು ಫ್ರೀಯಾಗಿ ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ. ಯಾಕೆಂದ್ರೆ ಈಗ ಹುಣ್ಣಾಗಿದೆ, ಆಪರೇಷನ್ ಮಾಡ್ಬೇಕು ಅಂದ್ರೆ ಸೊ ಅದನ್ನ ತೆಗಿಬೇಕಾಗತ್ತೆ, ಮತ್ತೆ ಸಿಕ್ಕಾಪಟ್ಟೆ ಆಂಟಿಬಯೋಟಿಕ್ಸ್ ಅದು ಇದು ಅಂತ ತೊಂದರೆ ಆಗುತ್ತೆ. ನೋಡೋಣ, 3 ದಿನ ಟೈಮ್ ಕೊಡಿ, ಅಷ್ಟ್ರೊಳಗಡೆ ನಿಮ್ಗೆ ಏನ್ ಸಿಂಪ್ಟಮ್ ಇದೆ ಅದೆಲ್ಲ ಕಂಪ್ಲೀಟ್ ಸರಿ ಆಯ್ತು ಅಂದ್ರೆ ಮುಂದೆ ಆಪರೇಷನ್ ಯಾವ್ದು ಬೇಕಾಗೋದಿಲ್ಲ. ಈಗ ಹುಣ್ಣು ಜಾಸ್ತಿ ಆಗಿರೋದ್ರಿಂದ ಅವ್ರ ಆಪರೇಷನ್ ಅಂತ ಹೇಳಿರೋದು. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಇಮಿಡಿಯೇಟ್ ಆಗಿ ಕಡಿಮೆ ಮಾಡ್ತಾ ಹೋಗ್ಬೋದು. ಸೊ ಕೆಲವೊಂದು ಔಷಧಿ ಬೇಕಾಗತ್ತೆ, ನಾನ್ ನಿಮಗ್ ಕಳ್ಸ್ಕೊಡ್ತೀನಿ. ನೀವು ದೂರದಲ್ಲಿದ್ದೀರಿ, ಕೊರಿಯರ್ ಅಲ್ಲಿ ಕಳಿಸ್ಬೋದು. ನೀವು ಬರ್ತೀನಿ ಅಂದ್ರೆ it's very good, ಇಲ್ಲ ಅಂದ್ರೆ ಆ ತರ ಮಾಡೋಣ. ಸೊ ಇವತ್ತೇ ಕಾಲ್ ಮಾಡಿ, ಓಕೆನಾ?
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಒಳ್ಳೆ ಪ್ರಶ್ನೆಗಳನ್ನ ಕೇಳಿದ್ರಿ. ಸಣ್ಣ ಸಮಸ್ಯೆಗಳಾಗಿದೆ, ಆಪರೇಷನ್ಸ್ಗೆ ಹೋಗ್ಬೇಕಾ ಅಥವಾ ಅಡ್ಮಿಟ್ ಆಗ್ಬೇಕಾ ಅಂತ ಈ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರ ಕೊಟ್ಬಿಟ್ಟು ಡಾಕ್ಟರ್ ಲತಾಶೇಖರ್ 3 ದಿವಸ ಟೈಮ್ ಕೊಡಿ, ಏನ್ ಸಿಂಪ್ಟಮ್ಸ್ ಇರುತ್ತೆ ಅದು ಕಡಿಮೆ ಮಾಡೋಣ, ಆಪರೇಷನ್ಸ್ ಅವಾಯ್ಡ್ ಮಾಡಬಹುದು ಅಂತ ಹೇಳಿ. ದೂರದಲ್ಲಿದ್ರೆ ಆನ್ಲೈನ್ ಚಿಕಿತ್ಸೆಗಳನ್ನ ನೀವು ರಿಜಿಸ್ಟರ್ ಮಾಡ್ಕೊಳ್ಬಹುದು. ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಆನ್ಲೈನ್ ಚಿಕಿತ್ಸೆ ತಗೊಳ್ಳಿ. ಸಾಧ್ಯ ಆದಷ್ಟು ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಆಪರೇಷನ್ಸ್ಗಳನ್ನ ಅವಾಯ್ಡ್ ಮಾಡೋ ಸಂಕಲ್ಪ ನೀವು ಕೂಡ ಪಡ್ಕೊಳ್ಳಿ ಅಂತ ಕೇಳ್ತೇನೆ. ಈಗ ಇನ್ನೊಂದು ಕರೆ ತಗೊಳ್ತೀನಿ. ನಮಸ್ತೆ. ನಮಸ್ಕಾರ.
ಹಲೋ, ನಮಸ್ತೆ ಸರ್.
ನಮಸ್ತೆ, ಡಾಕ್ಟರ್ ಮಾತಾಡಿ.
ನಾವು ಮೈಸೂರಿಂದ ಸರ್, ಶಾರದಾ ಅಂತ.
ಹಾ ಹೇಳಿ, ಏನ್ ತೊಂದ್ರೆ ಆಗಿದೆ?
ನಮ್ಗೆ ಆಮವಾತ ಇದೆ ಮೇಡಮ್. ನಾವು ಇದು ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ, ಆದ್ರೆ ವಾಸಿ ಆಯ್ತಾ ಇಲ್ಲ.
ಹೌದಾ? ಅದಕ್ಕೇನೆ, ಯಾಕೆಂದ್ರೆ ವಾತದೋಷ ಇದೆಯಲ್ಲ, ಅದು ಆರ್ಥರೈಟಿಸ್ ಸಿಂಪ್ಟಮ್ ನಿಮ್ಗೆ, ಅದಕ್ಕೆ ಔಷಧಿನೇ ಕಂಡಿಡ್ದಿಲ್ಲ, ಆಯ್ತಾ?
ಹಾ
ಸೊ ನಿಮ್ಗೆ ಏನಾದ್ರೂ ನೋವು ಒಂದ್ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಸ್ಟಿರಾಯ್ಡ್, ಪೇನ್ ಕಿಲ್ಲರು ಆತರ.
ಹಾ.
ಸೊ ಅದು ಎಷ್ಟು ದಿನ ನಿಮ್ಗೆ ಆಗತ್ತಲ್ವಾ, ಒಂದೊಂದು 5 ಅವರ್ಸ್ 6 ಅವರ್ಸ್ ಮತ್ತೆ ನೋವು ಬರುತ್ತೆ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ನಿಮ್ಗೆ ಕಂಪ್ಲೀಟ್ ಸಿಂಪ್ಟಮ್ ತಗೊಂಡು, ಈಗ ಜಾಯಿಂಟ್ಸ್ ಮಧ್ಯೆ ಏನಾದ್ರೂ ಫ್ಲೂಯಿಡ್ ಏನಾದ್ರೂ ಡ್ರೈ ಆಗಿದ್ರೆ ಅಥವಾ ಇನ್ಫ್ಲಮೇಷನ್ ಆಗಿದ್ರೆ ಅದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ, ಮತ್ತೆ ಮೆಗ್ನೀಷಿಯಂ ಕ್ಯಾಲ್ಸಿಯಂ ಎಲ್ಲ ಕಡಿಮೆ ಆಗಿರುತ್ತೆ, ಬೋನಿಗೆ ಸ್ಟ್ರೆಂತ್ ಬರಬೇಕು, ಬೋನು ಮತ್ತೆ ಮಸಲಿಗೆ ಸ್ಟ್ರೆಂತ್ ಬರ್ಲಿಕ್ಕೆ ಕಷಾಯ ಎಲ್ಲ ಕೊಡ್ತೀನಿ. ಸೊ ನೀವು ಬಂದ್ ಹೋಗೋದು ಒಳ್ಳೇದು ಅಂತ ಅನ್ಕೊಳ್ತೀನಿ. ಸೊ ಸಾಧ್ಯ ಆದ್ರೆ 23ನೇ ತಾರೀಕಿಗೆ Appointment ತಗೊಳ್ಳಿ, ಇಲ್ಲ ಅಂದ್ರೆ ನೀವು ಅದಕ್ಕೆ ಮೊದಲು ಕೂಡ ಬರ್ಬೋದು. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ಖಂಡಿತ ಸರಿ ಮಾಡೋಣ. 70% ವರೆಗೂ ನಿಮ್ಗೆ ನಿಜವಾಗ್ಲೂ ರಿಸಲ್ಟ್ ಕೊಡ್ಬೋದು.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮೈಸೂರಿಂದ ಕರೆ ಮಾಡ್ತಿದ್ರಿ. ಸಾಧ್ಯ ಆದ್ರೆ 23ನೇ ತಾರೀಕು ರಿಜಿಸ್ಟರ್ ಮಾಡ್ಕೊಂಡು ಬನ್ನಿ. ಇಲ್ಲದೆ ಹೋದ್ರೆ ಸದ್ಯಕ್ಕೆ ನೀವು ಆನ್ಲೈನ್ ಚಿಕಿತ್ಸೆ ತಗೊಳ್ಳಿ. ಬರೋಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಪರ್ಸೆಂಟ್ ನೀವು ಗುಣವನ್ನು ಕೂಡ ಆಗಿರ್ತೀರಿ. ಸೊ ಅದರ ಬಗ್ಗೆ ಮಾಹಿತಿ ಕೆಳಗಡೆ ನಂಬರ್ಗಳೇನು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ತಿಳ್ಕೊಳ್ಬಹುದು. ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ.
ಹಲೋ.
ನಮಸ್ಕಾರ, ಡಾಕ್ಟರ್ ಇದ್ದಾರೆ, ಮಾತಾಡಿ ಮಾತಾಡಿ.
ಹಲೋ.
ಹಾ ನಮಸ್ತೆ,
ಹಾ ಡಾಕ್ಟರ್, ನಾವು ದಾವಣಗೆರೆಯಿಂದ ಮಾತಾಡೋದು.
ಹೇಳಿ. ಹಾ ಹಾ ಹೇಳಿ.
ಅದೇ 4 ಸರಿ ಬಂದಿದ್ದೆ ಮೇಡಮ್, ಮೊನ್ನೆ ಬಂದ ನೀವು ಸಿಗ್ಲಿಲ್ಲ.
ಹೌದಾ? ಹಾ ಹಾ, ಹೇಗಿದ್ದೀರಿ?
28ಕ್ಕೆ ಬಂದಿದ್ದೆ. ಹ್ಞೂ, ಭಾಳ ಮೇಲ್ಕಂಡ ಭಾಳ ಹೊಡ್ತ, ಭಾಳ ನೋವು, ಎತ್ತಿಡಕ್ಕಾಗಲ್ಲ ಮ್ಯಾಮ್.
ನೋವಾಗ್ತಿದ್ಯಾ?
ಹ್ಞೂ, ನೋವು ಆಗ್ತಿದೆ.
ಹಾ ಹಾ, ಅದಕ್ಕೆ ನೋಡೋಣ, ಏನ್ ಬೇರೆ ಏನಾದ್ರು ನಿಮ್ಗೆ ಸ್ಟ್ರಾಂಗ್ ಮಾಡಿ ಕೊಡ್ತೀನಿ. ಸೊ ಔಷಧಿ ತಗೋತಿದ್ದೀರಾ? ಎಕ್ಸಸೈಸ್ ಎಲ್ಲ ಮಾಡ್ತಿದ್ದೀರಾ?
ಹ್ಞೂ ಹ್ಞೂ, ಮಾಡ್ತಿದ್ದೆ, ಎಲ್ಲ ತಗೊಂಡಿದ್ದೆ ಮೇಡಮ್.
ಅದು ಸ್ವಲ್ಪ ದಿನ ನಿಮ್ಗೆ ಬೋನ್ ಸ್ಟ್ರೆಂತ್ ಬೇಕಾಗತ್ತೆ ಮೇ ಬಿ. ಸೊ ನೋಡ್ತೀನಿ, ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ ಹೇಳ್ತೀನಿ. ಅದನ್ನ ಅದೇ ತರ ಫಾಲೋ ಮಾಡಿ. ನೀವು ಬರ್ಲೇಬೇಕು ಅಂತಿಲ್ಲ, ಅಲ್ಲಿಂದಾನೇ ನಿಮ್ಗೆ ಕೊರಿಯರಿಗೆ ಕಳಿಸ್ಬೋದು, ಆಯ್ತಾ? ತೊಂದ್ರೆ ಇಲ್ಲ. ನೀವು ನಿಮ್ಗೆ ಥೆರಪಿಸ್ಟ್ ಅಂತ ಒಬ್ರು ಅಸೈನ್ ಆಗಿರ್ತಾರೆ, ಅಲ್ಲಿ ಕಾಲ್ ಮಾಡ್ಬೇಕು, ಆಯ್ತಾ? ಇಲ್ಲ ಸುಮ್ನೆ ಬಂದ್ರೆ ನಿಮ್ಗೂ ತೊಂದರೆ ಆಗತ್ತೆ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತು ಸಾಕಷ್ಟು ಮಂದಿ ಕರೆ ಮಾಡ್ತಿರ್ತೀರಿ, ಕೆಲವೊಂದು ಕರೆಗಳನ್ನ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಯಾರಿಗೆ ಕರೆ ಸಿಕ್ಕಿರೋದಿಲ್ಲ ಅವ್ರಿಗೊಂದು ಅಪಾರ್ಚುನಿಟಿ ಏನಿರುತ್ತೆ ಅಂದ್ರೆ, ಇವತ್ತು ಬುಧವಾರ ಆಗಿರೋದ್ರಿಂದ ಸಾಯಂಕಾಲ 6 ಗಂಟೆಯಿಂದ ನೇರ ಫೋನ್ ಇನ್ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ನೀವು ಕರೆ ಮಾಡಿಬಿಟ್ಟು ವೈದ್ಯರ ಹತ್ರ ಮಾತನಾಡಬಹುದು. ನಾನು ಆಗ್ಲೇ ಹೇಳಿದಾಗೆ ಯೋಗ ಹಾಗೂ ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿ ಈಗೇನ್ ಟೀಚರ್ ಟ್ರೈನಿಂಗ್ ಕೋರ್ಸಸ್ ಅಂತ ಹೇಳ್ತೀವಿ, American University of Global Peace ಇಂದ ಮಾನ್ಯತೆಗಳು ಪಡೆದಿರುತ್ತೆ. ಇನ್ನು ನಿಮ್ಗೆ ಗೌರ್ಮೆಂಟ್ ಇಂದ ಸರ್ಟಿಫಿಕೇಶನ್ ಬೇಕು ಅಂದ್ರೆ ಅದು ಕೂಡ ನಮ್ಮ ಸಂಸ್ಥೆ ವ್ಯವಸ್ಥೆ ಮಾಡಿಕೊಳ್ಳುತ್ತೆ. ಏನೋ ಒಂದು ಕೆಲಸಗಳನ್ನ ಮಾಡ್ತಿರ್ತೀರಿ, ಅದ್ರಲ್ಲಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದಿಲ್ಲ, ಅಥವಾ ಇನ್ನೇನಾದ್ರು ಸಾಧನೆ ಮಾಡಬೇಕು ಅಂತ ಇರೋದಕ್ಕೆ ನಿಮ್ಗೆ ದಾರಿ ಸಿಕ್ಕಿರೋದಿಲ್ಲ, ಎಲ್ಲವೂ ಕೂಡ ನಮ್ಮ ಸಂಸ್ಥೆ ನಿಮ್ಗೆ ಮಾಡ್ಕೊಡುತ್ತೆ. ಸೊ ಹಾಗಾಗಿ ಅದರ ಬಗ್ಗೆ ಮಾಹಿತಿಗಳು ಬೇಕಾಗಿತ್ತು, ಅಡ್ಮಿಷನ್ಸ್ಗಳು ಇನ್ನೇನು ಶುರುವಾಗಿದೆ. ಸೊ ತಿಳ್ಕೋಬೇಕು ಅಂದ್ರೆ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಹಾಗೆ 527ನೇ ಬಾರಿಯ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸಾ ಕಾರ್ಯಾಗಾರ ಜೂನ್ 23ನೇ ತಾರೀಕು Girinagara ದ ಬೆಂಗಳೂರು ಶಾಖೆಯಲ್ಲಿರುತ್ತೆ. ಅದ್ರ ಬಗ್ಗೆ ಕೂಡ ನೀವು ಮಾಹಿತಿಗಳನ್ನ ಪಡ್ಕೊಂಡು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಳ್ಬಹುದು. ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ.
ಹಲೋ
ನಮಸ್ಕಾರ. ನಮಸ್ತೆ.
ಹಲೋ, ನಮಸ್ತೆ ಸರ್.
ಹಾ, ಮಾತಾಡಿ ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ತೊಂದರೆ ಆಗಿದೆ?
ಮೇಡಮ್, ನನ್ನ ಹೆಸರು ನಾಗಲಕ್ಷ್ಮಿ ಅಂತ, ಮೈಸೂರಿಂದ ಕರೆ ಮಾಡ್ತಾ ಇರೋದು.
ಹಾ, ಹೇಳಿ.
ಮೇಡಮ್, ಇವಾಗ ಒಂದು ವರ್ಷದಿಂದ ಯೂಟ್ರಸ್ ಆಪರೇಷನ್ ಆಗಿದೆ ಮೇಡಮ್.
ಓಕೆ.
ಬ್ಯಾಕ್ ಪೈನ್ ತುಂಬಾ ಇದೆ. ಆಮೇಲೆ ಈಗ ತಲೆನೋವು ಬೇರೆ ಜಾಸ್ತಿ ಆಗಿದೆ.
ಅದೆಲ್ಲ ಸರಿ ಮಾಡೋಣ. ಈಗ ನೀವು ಗರ್ಭಕೋಶ ತೆಗೆಸ್ಕೊಂಡಿದ್ದು ಏನಕ್ಕೆ?
ಅದಕ್ಕೋಸ್ಕರ ಕರೆ ಮಾಡಿ. ಇದು ಗಂಟಿದೆ ಅಂತ ಹೇಳಿದ್ರು ಮೇಡಮ್.
ಗಂಟಿದ್ರೆ ಏನೂ ಆಗ್ತಿರ್ಲಿಲ್ಲ, ನ್ಯಾಚುರಲ್ ಆಗಿ ಕರಗಿಸ್ಬೋದಿತ್ತು.
ಹೊಟ್ಟೆಲ್ ಗಂಟಿದೆ ಅಂತ ಹೇಳಿದ್ರು.
ಯಾಕಂದ್ರೆ ನಾನು ಪ್ರತಿನಿತ್ಯ ಹೇಳ್ತೀನಿ, ಸೊ 2-3 ಒಪಿನಿಯನ್ ತಗೊಳ್ಳಿ.
ಹಾ ಮೇಡಮ್,
ತುಂಬಾ ದೊಡ್ಡದಾಗಿದ್ರೆ 10 ಸೆಂಟಿಮೀಟರ್ಗಿಂತ ದೊಡ್ಡದಾಗಿದ್ರೆ ಮಾತ್ರ ತೆಗೆಸ್ಕೊಳಕ್ ಹೋಗಿ, ಇಲ್ಲ ಅಂದ್ರೆ ಹಾ ಎಷ್ಟಿತ್ತು?
9 ಇತ್ತು ಮೇಡಮ್.
9 ಸೆಂಟಿಮೀಟರ್ ಇದ್ರೆ ಹಾಗೇನೆ ಕರಗಿಸ್ಬೋದಿತ್ತು.
9 ಇತ್ತು ಮೇಡಮ್.
ಯಾಕೆಂದ್ರೆ ಈಗ ಒಂದ್ಸಲ ನಿಮ್ಗೊಂದು ಆರ್ಗನ್ನ ತೆಗೆದಾಗ ಏನಾಗುತ್ತೆ, ಫಸ್ಟ್ ಅಡ್ವರ್ಸ್ ಎಫೆಕ್ಟ್ ಆಗೋದು ಬೆನ್ನು ಅಲ್ವಾ, ಬ್ಯಾಕಿಗೆ ನಿಮ್ಗೆ ಬಲ ಇರೋದಿಲ್ಲ. ಸೊ ಬ್ಯಾಕ್ ಪೈನ್ ಕಾಮನ್ ಆಗೇ ಆಗುತ್ತೆ. ಮತ್ತೆ ನೀವು ಡಲ್ ಆದ್ರಿ ಅಲ್ವಾ, ಸೊ ಓವರ್ ಆಲ್ ಆಗಿ ಈಗ ಶಕ್ತಿ ಬರ್ಬೇಕು. ಶಕ್ತಿ ಬರೋ ಹಾಗೆ ಮಾಡ್ಕೊಡ್ತೀನಿ. ಮೈಸೂರ್ ಅಂತ ಹೇಳಿದ್ರಿ, ಸಾಧ್ಯವಾದ್ರೆ ಬೆಂಗಳೂರಿಗೆ ಬನ್ನಿ, ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಕೂಡ ಹೇಳ್ಕೊಡ್ತೀನಿ. ಮೇರುದಂಡ ಮುದ್ರನ್ನ ಪ್ರಾಕ್ಟೀಸ್ ಮಾಡಿ, ಇದು ಸ್ವಲ್ಪ ಮಟ್ಟಿಗೆ ನೋವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗೇನೆ ತುಂಬಾ ಜರ್ಕ್ ಬೀಳೋ ತರ ಎಲ್ಲ ಮಾಡ್ಬೇಡಿ, ಸ್ವಲ್ಪ ರೆಸ್ಟ್ ಕೊಡಿ, ಆಯ್ತಾ? ಆಮೇಲೆ ನಾನು ಹೇಳ್ಕೊಡ್ತೀನಿ ಏನ್ ಮಾಡ್ಬೇಕು ಅಂತ. ಅದೆಲ್ಲ ಫಾಲೋ ಮಾಡಿದ್ರೆ ಖಂಡಿತ ನಿಮ್ಗೆ ನೋವಲ್ಲಿ ಒಂದು 70% ರಿಂದ 80% ರಿಸಲ್ಟ್ ಅನ್ನ ಕೊಡ್ಬೋದು. ಓಕೆನಾ?
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ.
ನಮಸ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ ಅಮ್ಮ, ಕೇಳಿಸ್ತಾ ಇಲ್ಲ. ಡಾಕ್ಟರ್ ಇದ್ರೆ ಮಾತಾಡಿ.
ನಮಸ್ತೆ.
ಹೇಳಿ ಹೇಳಿ ಸರ್. ಹಲೋ
ನಮಸ್ತೆ ಹೇಳಿ, ಏನ್ ತೊಂದರೆ ಆಗಿದೆ?
ಅಮ್ಮ, ನನಗೆ 2019ರಲ್ಲಿ ಶುಗರ್ BP ಬಂತು.
ಹಾ.
ಆವಾಗಲೇ ಈಗ ಈ ಒಂದು ವರ್ಷದಿಂದ ಊಟ ಸೇರ್ತಾ ಇರ್ಲಿಲ್ಲ.
ಹ್ಮ್
ಅಂತ ಹಾಸ್ಪಿಟಲ್ ಎಲ್ಲ ಅಡ್ಮಿಟ್ ಆದೆ, ಏನು ಇಲ್ಲ, ನಾರ್ಮಲ್ ನಾರ್ಮಲ್ ಅಂತ ಹೇಳಿದ್ರು.
ಹ್ಮ್
ಮತ್ತೆ ಈಗ 5ನೇ ಸಲ ಅಡ್ಮಿಟ್ ಆದ ಕಿಡ್ನಿ ಕ್ರಿಯಾಟಿನ್ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ.
ಅಯ್ಯೋ. ಹ್ಮ್.
ಅದು ಈಗ ಕ್ರಿಯಾಟಿನ್ ಕಮ್ಮಿ ಆಗಿದೆ ಅಮ್ಮ, 2 2 ಆಗಿದೆ.
ಹಾ.
ಆದ್ರೆ ನಂದು ಎರಡು ಕಾಲನ್ನು ತುಂಬಾ ಜೋಮ್ ಹಿಡ್ಕೊಂಡ್ಬಿಟ್ಟಿದೆ ಅಮ್ಮ, ಹೆಜ್ಜೆ ಹೆಜ್ಜೆ ಕಲ್ಲೆತ್ತಿಟ್ಟಂಗ ಆಗುತ್ತೆ.
ಎಲ್ಲಿರೋದು ನೀವು?
ನಾನು ಹೆಬ್ಬಾಳ.
ಹೆಬ್ಬಾಳ್.
ನೀವು ಬರ್ಬೇಕು ಒಂದ್ಸಲ, ಯಾಕಂದ್ರೆ ನೀವು ಎಷ್ಟು ಮಾತ್ರೆ ತಗೋತಿದ್ದೀರಿ ದಿನಕ್ಕೆ?
ಶುಗರ್ದು ಒಂದು ಮಾತ್ರೆ, BP ಒಂದು ಮಾತ್ರೆ ತಗೋತಾ ಇದ್ದೀನಿ ಅಮ್ಮ.
ಹಾ, ಅದನ್ನ ರೆಡ್ಯೂಸ್ ಮಾಡ್ತಾ ಬರೋಣ, ಇಲ್ಲಾಂದ್ರೆ ಕಿಡ್ನಿ ಕ್ರಿಯೇಟಿನ್ ಅನ್ನ ಇನ್ನೂ ಕಡಿಮೆ ಮಾಡ್ಕೊಳ್ತಾ ಹೋಗ್ಬೇಕು. ನಿಮ್ ಕಿಡ್ನಿ ಏನ್ ಫಿಲ್ಟರಿಂಗ್ ಕೆಪಾಸಿಟಿ ಇದೆ ಅದು ಕರೆಕ್ಟ್ ಆಗಿ ಫಾಲೋ ಆದ್ರೆ ನಿಮ್ಗೆ ತೊಂದ್ರೆ ಬರಲ್ಲ. ಈಗ ಹಸಿವೆ ಆಗದೆ ಇರೋದು, ವಾಮಿಟ್ ಆಗೋದು, ಕಾಲು ಊತ ಬರೋದು, ನಮ್ನೆಸ್ ಬರೋದು ಎಲ್ಲ ಕಿಡ್ನಿ ಪ್ರಾಬ್ಲಮ್ ಇದ್ದವರಿಗೆ ಆಗುವಂತ ಸಿಂಪ್ಟಮ್ಸ್. ಇನ್ನು ಅದೇ ತರ ಸಿಂಪ್ಟಮ್ಗಳು ಇರುತ್ತೆ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಅದೆಲ್ಲ ಕರೆಕ್ಟ್ ಮಾಡ್ತಾ ಹೋಗ್ಬೋದು. ಹಾಗೇನೆ ನೊರೆ ಬರ್ತಾ ಇದ್ರೆ ಅದು ಕೂಡ ತಪ್ಪು, ಯಾಕಂದ್ರೆ ಆಲ್ಬುಮಿನ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು ಲೀಕ್ ಆಗ್ತಾ ಇರುತ್ತೆ ಯೂರಿನ್ ಅಲ್ಲಿ. ಯಾಕೆ ಲೀಕ್ ಆಗುತ್ತೆ? ಫಿಲ್ಟರಿಂಗ್ ಕೆಪಾಸಿಟಿ ಕಡಿಮೆ ಆಗಿರೋದ್ರಿಂದ ಲೀಕ್ ಆಗೋದಲ್ವಾ? ಸೊ ನೀವು ಕೆಮಿಕಲ್ ಇಂಟೇಕ್ ಅನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು. ನೀವೆಷ್ಟು ನ್ಯಾಚುರಲ್ ಆಗಿರ್ತೀರಿ ಅಷ್ಟು ಬೇಗ ನಿಮ್ಮನ್ನ ಸರಿ ಮಾಡ್ಬೋದು. ಇಲ್ಲೇ ಇರೋದ್ರಿಂದ ನೀವು ಬರ್ಬೇಕು.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇಲ್ಲೇ ಪಕ್ಕದ ಹೆಬ್ಬಾಳದಲ್ಲಿದ್ದೀರಾ. ಸೊ Girinagara ಅಡ್ರೆಸ್ ಅನ್ನು ತಗೊಂಡು ಡಾಕ್ಟರ್ ಲತಾಶೇಖರ್ ನೇರವಾಗಿ ಭೇಟಿ ಮಾಡಿ ನಿಮ್ಮ ಏನು ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮವಾಗಿದ್ದ ಚಿಕಿತ್ಸೆಗಳನ್ನು ಪಡ್ಕೊಳ್ಳಿ. ಈಗ ಇನ್ನೊಂದು ಕರೆ ತಗೊಳ್ತೀನಿ. ನಮಸ್ತೆ.
ಸರ್.
ನಮಸ್ಕಾರ, ಡಾಕ್ಟರ್ ಇದ್ರೆ ಮಾತಾಡಿ.
ಮಾತಾಡಿ.
ನಮಸ್ತೆ.
ಹಲೋ,
ಹಾ ನಮಸ್ತೆ, ಹೇಳಿ, ಏನ್ ತೊಂದ್ರೆ ಆಗಿದೆ?
ಕಣ್ಣು ತೊಂದರೆ ಇದೆ ಅಮ್ಮ ನಮಗೆ. ಕಣ್ಣು ಸ್ವಲ್ಪ ಬಲಗಣ್ಣಂದು right side.
ಕಣ್ಣು ಕಾಣಿಸ್ತಿಲ್ಲ. Sugar BP ಏನಾದ್ರೂ ಇತ್ತಾ?
ಏನಿಲ್ಲಮ್ಮ, ಶುಗರ್ BP ಏನಿಲ್ಲ ನನಗೆ.
ಏನೂ ಇಲ್ಲ. ಓಕೆ, ಎಲ್ಲಿರುದು ನೀವು?
ನಾವು ಬೆಂಗಳೂರಲ್ಲಿ ಇದೀವಿ.
ಬೆಂಗಳೂರಲ್ಲೇ ಇದ್ರೆ ಒಂದ್ಸಲ ಬನ್ನಿ, ಏನ್ ರಿಪೋರ್ಟ್ ಇದೆ ತಗೊಂಡ್ ಬನ್ನಿ. ಸದ್ಯಕ್ಕೆ ಪ್ರಾಣ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಇರಿ.
ಹಾಂ.
ತುಂಬಾ ವಂಡರ್ಫುಲ್ ಮುದ್ರ ಇದು. ಕಣ್ಣಿಗೆ ಶಕ್ತಿ ಬರ್ಲಿಕ್ಕೆ, I nerves ಅನ್ನ ಏನೇ ಪ್ರಾಬ್ಲಮ್ ಇದ್ರೂ ಅದನ್ನ ಸರಿ ಮಾಡ್ತಾ ಹೋಗುತ್ತೆ, ಆ ಪ್ರಾಬ್ಲಮ್ ಅನ್ನ ಕಡಿಮೆ ಮಾಡ್ಬಿಟ್ಟು, ಆಯ್ತಾ? ಅಂದ್ರೆ ಪವರ್ ಪ್ರಾಬ್ಲಮ್ಸ್, ದೃಷ್ಟಿದೋಷ ಇರುತ್ತಲ್ಲ, ಅದಕ್ಕೂ ಕೂಡ ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರ್ ಬರೋದು, ಎಲ್ಲದಕ್ಕೂ ಓವರ್ ಆಲ್ ಆಗಿ ನಿಮ್ಮ ಪ್ರಾಣಶಕ್ತಿಯನ್ನು ಕೂಡ ಇದು ಹೆಚ್ಚು ಮಾಡ್ಲಿಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ. ಅದಕ್ಕೋಸ್ಕರನೇ ಇದಕ್ಕೆ ಪ್ರಾಣ ಮುದ್ರಾ ಅಂತ ಹೆಸರಿಟ್ಟಿರೋದು. ಸೊ ಇದನ್ನ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿ. ಬಟ್ ನಿಮಗ್ ಬೇರೆ ತರ ಪ್ರಾಬ್ಲಮ್ ಇದ್ರೆ ನಿಮ್ ಕಣ್ಣಿಗೆ ಡ್ರಾಪ್ಸ್ ಮತ್ತೆ ಲೇಹ್ಯ ಆ ತರದೆಲ್ಲ ಕೊಡ್ತೀನಿ, ಡ್ರೈ ಫ್ರೂಟ್ಸ್ ಅಲ್ಲೆಲ್ಲ ಮಾಡಿರುವಂತದ್ದು. ಸೊ ಅದರಲ್ಲಿ ಸ್ವಲ್ಪ ಇಂಪ್ರೂವ್ ಆಗ್ತಾ ಬರುತ್ತೆ. ಓಕೆನಾ?
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ತಗೊಳ್ಳೋಣ. ನಮಸ್ತೆ.
ಕರೆ ಕಟ್ಟಾಗಿದೆ ಅನ್ಕೊಳ್ತೀನಿ ವೀಕ್ಷಕರೇ. ಸೊ ಇವತ್ತು ಯಾರ್ಯಾರಿಗೆ ಕರೆ ಸಿಕ್ಕಿರೋದಿಲ್ಲ ಏನು don't worry, because ಇವತ್ತು ಸಾಯಂಕಾಲ ಬುಧವಾರ ಸಾಯಂಕಾಲ 6 ಗಂಟೆಯಿಂದ ನೇರ ಫೋನಿನ ಕಾರ್ಯಕ್ರಮದಲ್ಲಿ ವೈದ್ಯರು ಸಿಗ್ತಾರೆ. ಸೊ ನಿಮ್ದು ಏನೇನು ಸಮಸ್ಯೆಗಳಿದೆ ಅದನ್ನು ನೀವು ಅವ್ರ ಹತ್ರ ಫೋನ್ ಮಾಡಿಕೊಂಡು ತಿಳ್ಕೊಳ್ಬಹುದು. ಇನ್ನು ನೇರವಾಗಿ ವೈದ್ಯರನ್ನ ಭೇಟಿ ಆಗಬೇಕು, ಕ್ಲಿನಿಕ್ಗೆ ಬರಬೇಕು ಅಂತಿದ್ರೆ ಟಿವಿ ಸ್ಕ್ರೀನ್ ಸಾಕಷ್ಟು ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ಸ್ ತಗೊಂಡು ಬರಬಹುದು. ನಾನು ಆಗ್ಲೇ ಹೇಳಿದಾಗೆ 527ನೇ ಬಾರಿಯ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡಂತ ಒಂದು ದಿನದ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರ ಡಾಕ್ಟರ್ ಲತಾಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ Girinagara ಬೆಂಗಳೂರು ಶಾಖೆಯಲ್ಲಿ ಜೂನ್ 23ನೇ ತಾರೀಕಿಗೆ ನಡೀತಾ ಇದೆ. ಹಾಗಾಗಿ ಅಲ್ಲಿಗೆ ಬರುವಂತವರು ಉತ್ತಮವಾಗಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತ ಇಚ್ಛೆ ಪಡುವಂತವರು, ಹಾಗೆಯೇ ಅನೇಕ ರಾಸಾಯನಿಕ ಯುಕ್ತ ಮಾತ್ರೆಗಳನ್ನ ತಗೊಳ್ತಿರೋದ್ರಿಂದ ಮುಕ್ತಿ ಪಡಬೇಕು ಅಂತ ಅನ್ಕೊಂಡವರು ಎಲ್ಲರೂ ಕೂಡ ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಇನ್ನು ಈ ಒಂದು ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನು ಕಲಿಬೇಕು, 4 ಜನಕ್ಕೆ ಹೇಳ್ಕೊಡ್ಬೇಕು, ಉತ್ತಮವಾಗಿರ್ತಕ್ಕಂಥ ವೈದ್ಯ ಪದ್ಧತಿಯನ್ನು ಅನುಸರಿಸ್ಕೊಳ್ಬೇಕು ಅನ್ನೋ ಬಯಸ್ತಾ ಇರೋರು ಯೋಗ ಶಿಕ್ಷಕ ತರಬೇತಿಗಳು ಕೂಡ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಸೊ ಅದರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಬೇಕು ಅಂದ್ರೂ ಕೂಡ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಈಗ ಇನ್ನೊಂದು ಕರೆ ತಗೊಳ್ತೀನಿ. ನಮಸ್ತೆ.
ಹಲೋ,
ನಮಸ್ಕಾರ, ಡಾಕ್ಟರ್ ಇದ್ರೆ ಮಾತಾಡಿ ಮಾ.
ನಮಸ್ಕಾರ ಡಾಕ್ಟ್ರೆ.
ಹಾ ನಮಸ್ತೆ, ಹೇಳಿ.
ನಮ್ಮ ಮಗಳು ಈಗ 22 ವರ್ಷ.
ಹಾ
ಅವಳು ಈಗ ಒಂದ್ 2-3 ವರ್ಷದಿಂದ ಕರೆಕ್ಟ್ ರಜೆ ಆಗ್ತಿಲ್ಲ. 2 ತಿಂಗಳು 4 ತಿಂಗಳು ಹಿಂಗ ಆಗ್ತಾ ಇದೆ.
ಹಾ ಅದು ಕಾಮನ್ ಇವಾಗ, ಯಾಕಂದ್ರೆ ಫಿಸಿಕಲ್ ಎಕ್ಸರ್ಸೈಸ್ ಇರೋದಿಲ್ಲ, ಮತ್ತೆ ಏನೋ ಒಂಥರ ಸ್ಟ್ರೆಸ್ ಇರುತ್ತೆ ಒಳಗಡೆ.
ಹಾ ಹಾ
ಸೊ ಅದೇ ಕಾರಣಕ್ಕೆ ಯೂಟ್ರಸ್ ಅಫೆಕ್ಟ್ ಆಗುವಂತದ್ದು.
ಹಾ
ಸಣ್ಣ ಸಣ್ಣ ಸಿಸ್ಟ್ ಇರುತ್ತೆ ಓವರಿಲಿ, ಆಯ್ತಾ?
ಹಾ.
ಈಗ್ಲೇ ಸರಿ ಮಾಡ್ಕೋಬೇಕು, ಮುಂದೆ ಅದೇ ತರ ಪ್ರಾಬ್ಲಮ್ ಆಗೋ ಚಾನ್ಸ್ ಇರುತ್ತೆ. ಅದೇ ತರ ಕಂಟಿನ್ಯೂ ಮಾಡಿದ್ರೆ ಮಕ್ಳಾಗಲ್ಲ ಅದು ಇದು ಅಂತ. ಅದಕ್ಕೆ ಇವಾಗ್ಲೇ ಸರಿ ಮಾಡ್ಕೊಂಡ್ಬಿಟ್ರೆ ಮುಂದೆ ಕೂಡ ಏನು ತೊಂದರೆ ಆಗೋದಿಲ್ಲ, ಆಯ್ತಾ? ನೀವು ಸಾಧ್ಯ ಆದ್ರೆ ಆನ್ಲೈನ್ ಅಲ್ಲಿ ಇದ್ ಮಾಡಿ, ನಾನು ಅದಕ್ಕೊಂದು ಕಷಾಯ ಕೊಡ್ತೀನಿ. ಗರ್ಭಕೋಶ ಕ್ಲೀನ್ ಆಗ್ಬೇಕು, ಆಮೇಲೆ ಒಂದ್ ಸ್ವಲ್ಪ ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂತ ಹೇಳ್ಕೊಡ್ತೀವಿ, ಕಂಟಿನ್ಯೂಸ್ ಆಗಿ ಮಾಡ್ಬೇಕು. ಬೆಳಿಗ್ಗೆ ನಮ್ದು ಬ್ಯಾಚ್ ಕೂಡ ಇರುತ್ತೆ 6:15ಗೆ. ಸೊ ಅದ್ರಲ್ಲಿ ಪವರ್ ಯೋಗ ಅಂತ ಹೇಳ್ತಾರೆ, ಅಂದ್ರೆ ವಿನ್ಯಾಸ ಯೋಗ ಅಂತ, ಅಂದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ ಎಕ್ಸರ್ಸೈಸ್. ಸೊ ಆ ತರ ಮಾಡ್ಕೊಂಡ್ರೆ ಬೇಗ ಬೇಗ ರಿಸಲ್ಟ್ ಸಿಗುತ್ತೆ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಫೋನ್ ಮಾಡುವಂತ ಪ್ರತಿ ಒಬ್ಬ ಮಹಿಳೆಯನ್ನು ಕೂಡ ಇವಾಗಿನ ಪರಿಸ್ಥಿತಿಯಲ್ಲಿ ಅನುಭವಿಸಿರುವ ಸಮಸ್ಯೆಗಳು ಈ ಸಮಸ್ಯೆಗಳಾಗಿರ್ಬೋದು. ಏನು ಋತುಚಕ್ರಗಳು ಮಾಸಿಕವಾಗಿ ಆಗಬೇಕು, ಅದು ಆಗೋದಿಲ್ಲ. 3 ತಿಂಗಳು, 4 ತಿಂಗಳು, 5 ತಿಂಗಳು ಆಗ್ತಾನೆ ಇರುತ್ತೆ. ಸೊ ಈ ತರ ಸಮಸ್ಯೆಗಳು ಯಾಕೆ ಬರುತ್ತೆ? ಡಾಕ್ಟರ್ ಪ್ರತಿ ಸಲ ಹೇಳ್ತಿರ್ತಾರೆ, ನಿಮ್ಮಲ್ಲಿರೋ ಸ್ಟ್ರೆಸ್ ಇರುತ್ತೆ, ಅದನ್ನ ಕಮ್ಮಿ ಮಾಡ್ಕೊಳ್ಬೇಕು, ಏನಾದ್ರೂ ಒಂದು ದೈನಂದಿನ ಜೀವನ ಶೈಲಿಯಲ್ಲಿ ಆಡ್ ಆನ್ ಮಾಡಬೇಕು, ಅದು ಒಳ್ಳೇದಾಗಿರ್ಬೇಕು, ನಮ್ಮ ದೇಹ ಮನಸ್ಸಿಗೆ ಸಪೋರ್ಟ್ ಮಾಡ್ತಿರ್ಬೇಕು, ಅದೇ ಯೋಗ. ಸೊ ಯೋಗ ಕ್ಲಾಸಸ್ಗಳು ಬೆಳಗ್ಗೆ 6 ಗಂಟೆಯಿಂದ 6:15 7:15 ಇರುತ್ತೆ, ಸೋಮವಾರದಿಂದ ಬುಧವಾರ. ಸಾಯಂಕಾಲ ಕ್ಲಾಸ್ ಬೇಕು ಅಂದ್ರೆ 5ರಿಂದ 6 ಗಂಟೆ ಇರುತ್ತೆ. ತುಂಬಾ ಹಿರಿಕರು ಇರ್ತೀರಿ, ಸಾಕಷ್ಟು ಪ್ರೆಷರ್ ಇರುತ್ತೆ, ಏನಪ್ಪ ಮಾಡಬೇಕು ಅಂತ ಇರುತ್ತೆ. ಅದು ಪ್ರಾಣಾಯಾಮ ಕ್ಲಾಸ್ ಕೂಡ ಇರುತ್ತೆ, ಅದು ಕೂಡ ಸಾಯಂಕಾಲ 6:30ರಿಂದ 7:30 ತನಕ ಸೋಮವಾರದಿಂದ ಗುರುವಾರ ಇರುತ್ತೆ. ಅದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳಿ. ಏನಾದ್ರೂ ಒಂದು ಪೂರಕವಾಗಿರ್ತಕ್ಕಂಥ ಕ್ರಿಯೆಗಳನ್ನ ನಿಮ್ಮ ದೇಹ ಮತ್ತು ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೋಸ್ಕರ ಮಾಡಬೇಕು ಅಂತ ಹೇಳಿದ್ರೆ ಇಂಥ ಒಂದು ಆಯ್ಕೆಗಳು ನಿಮ್ಮದಾಗಿರ್ಲಿ ಅಂತ ಕೇಳ್ಕೊಳ್ತೀನಿ. ಈಗ ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ.
ಹಲೋ, ನಮಸ್ತೆ.
ನಮಸ್ಕಾರ, ಡಾಕ್ಟರ್ ಇದ್ರೆ ಮಾತಾಡಿ ಮಾತಾಡಿ.
ನಮಸ್ಕಾರ. ಹಾ,
ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ಏನ್
ಅಲ್ಬೇನಜೆ ಮೇಡಮ್, ಒಂದು ಮುದ್ರೆ ಹೇಳಿದ್ರೆ ಪುಣ್ಯ ಬರ್ತೈತೆ, ನಿಮ್ಗೆ ಋಣವಾಗಿರ್ತೀನಿ. ಮುದ್ರೆ ದಿನಾ ನೋಡ್ತೀರಿ ಮೇಡಮ್.
ಹಾ,
ಬಹಳಷ್ಟು ಕಡಿಮೆ ಮಾಡ್ಕೊಂಡಿನ್ರಿ ಮೇಡಮ್. ಮೊಳ್ಕಾಲ್ ಬೆನ್ನಿತ್ತು, ಅದು ಕಡಿಮೆ ಆಗ್ಯದ.
ಹೌದಾ?
ಆಯಾಸ ಬರ್ತಿತ್ತು, ಅದು ಕಡಿಮೆ ಆಗ್ಯದ್ರಿ ಮೇಡಮ್. ಅಲ್ಲಿ ಬೆನ್ನದೊಂದು ಹೇಳ್ಬಿಟ್ಟು ಬಹಳ thanks madam ನಿಮ್ಗ.
ವೆರಿ ಗುಡ್, ಸೂಪರ್ ಅಲ್ಲ ಮತ್ತೆ.
ನೀವು ದೇವ್ರಂತ ದೇವ್ರು, ನಡೆದಾಡುವ ದೈವ ಅಂದ್ರಿ ಮೇಡಮ್.
ತುಂಬಾ ಖುಷಿ ಆಯ್ತು. ಈಗ ಯಾವ್ದಕ್ ಮುದ್ರೆ ಹೇಳ್ಬೇಕು ಅಂದ್ರಿ?
ಹಲ್ಲಿ ನೋವಿಗ?
ಅಲ್ಲದಲ್ಲಿ.
ಹಲ್ಲು ನೋವಿಗೆ ಸದ್ಯಕ್ಕೆ ವಾಯು ಮುದ್ರ ಮಾಡಿ. ಮುದ್ರದಲ್ಲಿ ಅಷ್ಟೊಂದು ಬೇಗ ಗುಣ ಆಗಲ್ಲ, ಹಲ್ಲಿ ಒಳಗಡೆ ಇನ್ಫೆಕ್ಷನ್ ಆಗಿರುತ್ತಲ್ವಾ. ಕಲ್ಲುಪ್ಪು ಮತ್ತೆ ಅರಿಶಿನ ಹಾಕಿ ಬಾಯಿ ಮುಕ್ಕಳಿಸಿ ಒಂದ್ 5-6 ಸಲ. ಇನ್ನು ಬೇಕಿದ್ರೆ ಹಲ್ಲಿನ ಪುಡಿ ತರ ಅಳಲೆಕಾಯಿ ಅದೆಲ್ಲ ಹಾಕಿರೋದು ಕೊಡ್ತೀನಿ, ಅದರಲ್ಲಿ ಬಾಯಿ ಮುಕ್ಕಳಿಸ್ಬೇಕು. ಆಮೇಲೆ ನೀವು ಹಲ್ಲುಜ್ಜುವಾಗ ಪೇಸ್ಟ್ ಯೂಸ್ ಮಾಡ್ಬೇಡಿ, ಹಲ್ಲಿನ ಪುಡಿ ಸಿಗುತ್ತಲ್ವಾ ಯಾವ್ದಾದ್ರು ಹಿಂದಿನ ಕಾಲದಲ್ಲಿ ಸಿಗುವಂತ ಹಲ್ಲಿನ ಪುಡಿಗಳನ್ನ ಮಾತ್ರ ಯೂಸ್ ಮಾಡಿ, ಬೇಗ ಸರಿ ಹೋಗುತ್ತೆ. ಆಯ್ತಾ?
ಕರೆ ಮಾಡಿಬಿಟ್ಟು ಸಾಕಷ್ಟು ಮಾತಾಡಿದ್ರಿ. ಎಷ್ಟು ಜನ ಈ ತರ ಡಾಕ್ಟರ್ ಇದ್ದಾರೆ, ಸೊ ನಿಮ್ಮನ್ನ ಫಾಲೋ ಮಾಡ್ತಿರ್ತಾರೆ, ಮುದ್ರೆಗಳಿಂದನೇ ಎಷ್ಟೋ ಇದಾಗಿದೆ. ಮೊನ್ನೆ ಒಬ್ರು ಪೇಷಂಟ್ ಬಂದಿದ್ರು, ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸುಮಾರು 76-77 ವರ್ಷದ ಒಬ್ಬರ ಅಜ್ಜಿ ಮನೆಯಿಂದನೇ ಹೊರಗಡೆ ಹೋಗಿಲ್ಲ. ಅವ್ರ ಮೊಮ್ಮಗಳು ಬಂದ್ಬಿಟ್ಟು ಕಣ್ಣೀರ್ ಹಾಕ್ತಾ ಇದ್ದಾರೆ. ನಮ್ಮಮ್ಮ ಕಾರ್ಯಕ್ರಮ ನೋಡ್ತಾ ನೋಡ್ತಾ ಇವತ್ತಾದ್ರೂ ಒಂದ್ ದಿವಸ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ನಾವು ಹೋಗ್ಲೇಬೇಕು ಅಂತ ಅವ್ರಿಗೆ ಫುಲ್ ಶಾಕ್ ಆಗಿದೆ ಅಂತ. ಯಾಕಪ್ಪ ಹೊರಗಡೆ ಹೋಗ್ಬೇಕು ಅಂತ ನೋಡಿದ್ರೆ ನಮ್ಮಲ್ಲಿ ಟ್ರೀಟ್ಮೆಂಟಿಗೆ ಬಂದಿದ್ದಾರೆ. ಸೊ ಅವ್ರಿಗೆ ಎಲ್ಲಾ ಮುದ್ರೆಗಳದು ಮೋಸ್ಟ್ಲಿ ವಿಡಿಯೋ ಬರುತ್ತೆ, ನೆಕ್ಸ್ಟ್ ಎಪಿಸೋಡ್ ವಿಡಿಯೋಗಳನ್ನ ಶೋ ಮಾಡ್ತೀವಿ. ಎಷ್ಟು ಇಂಟ್ರೆಸ್ಟ್ ಇದೆ ನೋಡಿ. ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಳ್ಳೆ ಪದ್ಧತಿಗಳನ್ನ ಕಲೀಲಿಕ್ಕೆ ಒಳ್ಳೆ ಭಾವನೆ ಇರಬೇಕು. ಸೊ ಆ ಒಂದು ಒಳ್ಳೆ ಭಾವ ಬರಬೇಕು ಅಂತ ಹೇಳಿದಾಗ ಧ್ಯಾನ ಬೇಕು. ಈ ಧ್ಯಾನ, ಮುದ್ರಾ, ಯೋಗ ಇವೆಲ್ಲ ಹಿಂದಿನ ಕಾಲದಲ್ಲಿ ಇತ್ತು, ಈಗ ಮರೆತು ಹೋಗ್ತಿದೆ. ಅದನ್ನು ಮತ್ತೆ ಮರುಕಳಿಸುವಂತ ಪದ್ಧತಿಯೇ ಡಾಕ್ಟರ್ ಲತಾಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಗಳು. ಇದು ಸಾಕಷ್ಟು ಜನಕ್ಕೆ ಮುಟ್ಟಬೇಕನ್ನೋದು ನಮ್ಮ ಒಂದು ಏನು ನಿಲುವಾಗಿರುತ್ತೆ. ಹಾಗೆ ನಿಮ್ಮ ಕೂಡ ಸಂಕಲ್ಪ ಆಗಿರ್ಲಿ, ತುಂಬಾ ಜನಕ್ಕೆ ಈ ತರ ಒಂದು ಪದ್ಧತಿಗಳು ನೈಸರ್ಗಿಕವಾಗಿ ಗುಣಪಡಿಸುವುದನ್ನು ದಯವಿಟ್ಟು ತಿಳಿಸ್ಕೊಡಿ, ಒಳ್ಳೆ ಆರೋಗ್ಯಗಳನ್ನ ಅವರಿಗೆ ನೀವು ಪಸರಿಸಿ ಅಂತ ಹೇಳ್ತೇನೆ. ಹಾಗೆ ನಮ್ಮಲ್ಲಿ ಬಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ತಗೊಂಡು ವಿಡಿಯೋ ನೋಡ್ಕೊಳ್ಳೋಣ.
ನಮಸ್ತೆ, ಇವ್ರ ಹೆಸರು ಕಾಮರಾಜಮ್ಮ ಅಂತ. ಇವರಿಗೆ ಸ್ವಲ್ಪ ಬ್ಲೀಡಿಂಗು, ಸ್ವಲ್ಪ ಮಂಡಿ ನೋವು ಆ ಥರ ಎಲ್ಲ ಇತ್ತು. ಸ್ವಲ್ಪ ಈಗ ಇಲ್ಲಿ ಬಂದು ಸ್ವಲ್ಪ ಚಿಕಿತ್ಸೆ ಕೊಡಿಸಿಂದ ಸ್ವಲ್ಪ ಈಗ ಕಮ್ಮಿ ಆಗ್ತಾ ಬರ್ತಾ ಇದೆ. ಫಸ್ಟ್ ಇಂಗ್ಲಿಷ್ ಮೆಡಿಸಿನ್ ಅದೆಲ್ಲ ಕೊಡಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಸೈಡ್ ಎಫೆಕ್ಟ್ಸ್ ಇರೋದ್ರಿಂದ ಸ್ವಲ್ಪ ಇಲ್ಲಿ ಬಂದ್ರೆ ಸ್ವಲ್ಪ ಚೆನ್ನಾಗಿ ಆಗ್ತಾರೆ ಅಂತ ನಾವು ಇವ್ರನ್ನ ಕರ್ಕೊಂಡ್ ಬಂದಿದೆ. ಇಲ್ಲಿ ಪರವಾಗಿಲ್ಲ, ಸುಧಾರಿಸ್ತಾ ಇದ್ದಾರೆ ಈಗ. ಫಸ್ಟ್ ಸ್ವಲ್ಪ ಬ್ಲೀಡಿಂಗ್ ಆಗ್ತದೆ, ಈಗ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ ಎಲ್ಲ. ಸ್ವಲ್ಪ ಮಂಡಿ ನೋವೆಲ್ಲ ಇವಾಗ ಸ್ವಲ್ಪ ಕಮ್ಮಿ ಆಗ್ತಿದೆ.
ನಮಸ್ಕಾರ, ನನ್ನ ಹೆಸರು ತಾಂಡವಮೂರ್ತಿ ಅಂತ. ಏಜ್ ಬಂದ್ಬಿಟ್ಟು 36 ವರ್ಷ. ನಾನು ಆಕ್ಚುಲಿ ಆಸಿಡಿಟಿ ಮತ್ತೆ ಮೈಗ್ರೇನ್ ಸಲುವಾಗಿ ಬಂದಿದ್ದೆ. ನಾನು ಆಸಿಡಿಟಿನೂ ಕಡಿಮೆ ಆಗಿದೆ ಮತ್ತೆ ಮೈಗ್ರೇನ್ ಪ್ರಾಬ್ಲಮು ತುಂಬ ಕಮ್ಮಿ ಆಗಿದೆ. ಸೊ ಮೇಡಮ್ ಅವರು ಹೇಳಿದ್ರು ಯೋಗನೆಲ್ಲ ತಪ್ಪಿಸ್ಬೇಡಿ, ಕರೆಕ್ಟಾಗಿ ಮಾಡಿ ಅಂತ. ಸೊ ಅದನ್ನೇ ಪಾಲಿಸ್ಬೇಕು ಅನ್ಕೊಂಡಿದ್ದೀನಿ. ಎಲ್ಲ ತುಂಬ ಒಳ್ಳೇದಾಗಿದೆ ಮೇಡಮ್.
ನಮಸ್ತೆ, ನನ್ನ ಹೆಸರು ಮಂಜುಳಾ. ನನಗೆ ಏಜ್ 53 ವರ್ಷ. ನಾನು ಒಂದು ಸ್ವಲ್ಪ ಕ್ಯಾನ್ಸರ್ ಇತ್ತು ನನಗೆ, ಸ್ವಲ್ಪ ಏನು ಮೂರನೇ ಸ್ಟೇಜಲ್ಲಿತ್ತು ಕ್ಯಾನ್ಸರ್. ಕೆಮ್ಮು ಕಡಿಮೆನೇ ಆಗಲಿಲ್ಲ. ಆಮೇಲೆ ಇಲ್ಲಿ ಬಂದು ಲತಾ ಮೇಡಮ್ ಹತ್ರ ತೋರಿಸಿದ್ವಿ. ಅಲರ್ಜಿ ಇತ್ತು, ಆಮೇಲೆ ನಿಮ್ಮ ಇದಿತ್ತು ಮೈಗ್ರೇನ್ ಥರ ತಲೆನೋವು ಯಾವಾಗಲೂ. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಜನವರಿ ಸ್ಟಾರ್ಟ್ ಆಯಿತು, 2.5 ತಿಂಗಳು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಆಮೇಲೆ ಯೋಗ ಎಲ್ಲ ಹೇಳ್ಕೊಟ್ರು, ಚೆನ್ನಾಗಿ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಸಾಯಂಕಾಲ ಆ ಥರ. ತುಂಬ ಚೆನ್ನಾಗಾಗಿದೆ, ಹುಷಾರಾಗಿದೆ. ಈಗ ಚೆಕಪ್ ಮಾಡಿಸಿದ್ರೆ ಪರವಾಗಿಲ್ಲ, ಹುಷಾರಾಗಿದ್ರ ಅಂತಂದ್ರು ಡಾಕ್ಟ್ರು. ತುಂಬಾ ಚೆನ್ನಾಗಿದ್ದೀನಿ. ಆಮೇಲೆ ನರವು ಎಲ್ಲ ಹಿಡ್ಕೊಳೋದು ಅದೆಲ್ಲ ಕಡಿಮೆ ಆಗಿದೆ, ಸಂಪೂರ್ಣ ಕಡಿಮೆ ಆಗಿದೆ. ಎಲ್ಲ ಇಂಗ್ಲಿಷ್ ಮೆಡಿಸಿನ್ ಎಲ್ಲ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ ನಾನು. ಇವ್ರದ್ದು ಏನ್ ಹೇಳ್ತಿದ್ದಾರೆ ಅದರಂತೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿದೆ. Thank you madam.
ನನ್ನ ಹೆಸರು ರೇಖಾ. ನನ್ನ ಏಜು 50. ನನಗೆ ಸ್ವಲ್ಪ ಮುಖ ಎಲ್ಲ ಅಲರ್ಜಿ ಆಗ್ಬಿಟ್ಟಿತ್ತು, ಕಡ್ತಾ ಬರೋದು. ಈಗ ಇಲ್ಲಿಗೆ ಬಂದಾದ್ಮೇಲೆ 15-20 ದಿವಸ ತೋರಿಸ್ಕೊಂಡಿದ್ದೀನಿ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರು. ಈಗ ಪರವಾಗಿಲ್ಲ ನನಗೆ. ಮತ್ತೆ ಸುಸ್ತಾಗ್ತಾ ಇತ್ತು, ಪೌಡ್ರ್ ಕೊಟ್ಟಿದ್ರು, ಅದು ಈಗ ಮುಂಚೆಗಿಂತ ಪರವಾಗಿಲ್ಲ. ಸುಸ್ತು ಈಗ ಪರವಾಗಿಲ್ಲ, ಸ್ವಲ್ಪ ನನ್ಗೆ ಆರಾಮ ಅನ್ನಿಸ್ತಾ ಐತೆ. ಲತಾ ಶೇಖರ್ ಹತ್ರ ಬಂದಿದ್ದು ನನಗೆ ತುಂಬಾ ಒಳ್ಳೇದು. ನಮ್ಮ ಅಕ್ಕ ಎರಡನೇ ಬಂದಿದ್ರು, ಅವ್ರು ನಮ್ಗೆ ದೊಡ್ಡಕ್ಕಗೂ ನನ್ಗೂ ಹೇಳಿದ್ರು, ಸಜೆಷನ್ ಕೊಟ್ರು. ನಮ್ಗೆ ಇಲ್ಲಿಗೆ ಬಂದಾದ್ಮೇಲೆ ಪರವಾಗಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಅನಿಸಿಕೆಗಳನ್ನು ಹಂಚ್ಕೋತಾರೆ. ಸಾಕಷ್ಟು ಮಂದಿ ಬೇರೆ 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 ಆರೋಗ್ಯ ಸಮಸ್ಯೆಗಳಿಂದ ಬರ್ತಾರೆ. ಒಳ್ಳೆ ಆರೋಗ್ಯ ಸಿಕ್ಕುತ್ತೆ ಅವರಿಗೆ. ಕೇವಲ ಒಂದು 21 ದಿವಸ, 1 ತಿಂಗಳು, 2 ತಿಂಗಳಿಂದ ಚೆನ್ನಾಗಿದ್ದೀನಿ, ಮಾತ್ರೆ ಬಿಟ್ಟಿದ್ದೀನಿ, ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಇದು ನಿಮ್ಮಲ್ಲಿ ಆಗ್ಬೇಕು ತಾನೆ, ನಿಮ್ ಸುತ್ತಮುತ್ತಲ ಇರೋರ್ಗೆ ಆಗ್ಬೇಕು ತಾನೆ. ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವು ಇದನ್ನ ತೋರಿಸ್ಬೇಕು ಅವರಿಗೆ. ತೋರಿಸ್ಬಿಟ್ಟು ಹೇಳಿ, ಇಂಥ ಒಂದು ಒಳ್ಳೆ ಪದ್ಧತಿ ಇದೆ, ಬಂದ್ಬಿಟ್ಟು ತಗೊಳ್ಳಿ, ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ಚೆನ್ನಾಗಾಗಿ, ಯಾಕೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಿ, ಬೇರೆಯವ್ರ ಮೇಲೆ ಯಾಕೆ ಅವಲಂಬಿತ ಜೀವನ ನಡೆಸ್ತಿದ್ದೀರಿ, ತಿಳಿಸ್ಕೊಟ್ಟಾಗ ಒಳ್ಳೆ ಆರೋಗ್ಯ ಕೊಟ್ಟಂಗಾಗುತ್ತೆ. ಗೊತ್ತಾಯ್ತಲ್ವಾ? ಸೊ ಇನ್ನು ಇವತ್ತಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಆ ಮುದ್ರಾ ಪ್ರಯೋಗನ ಮಾಡಿ ತೋರಿಸ್ತೀರಿ.
ಈಗ ಆಸಿಡ್ ರಿಫ್ಲಕ್ಸ್ ತುಂಬಾ ಆಗ್ತಿದ್ರೆ ಅಪಾನವಾಯು ಮುದ್ರನೇ ಮಾಡ್ಬೇಕು. ಸೊ ಈವನ್ ಹೊಟ್ಟೆ ಹುಣ್ಣು ಕಡಿಮೆ ಆಗ್ಲಿಕ್ಕೆ ಅಪಾನವಾಯು ಜೊತೆಗೆ ಪೃಥ್ವಿನ ಮಾಡ್ಬೇಕು. ಸೊ ಬಾಡಿ ತಂಪಾಗ್ತಾ ಹೋಗುತ್ತೆ, ಹುಣ್ಣುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ತರ ಕಾಂಬಿನೇಷನ್ ಮಾಡ್ಕೊಳ್ಳಿ. ಮತ್ತೆ ಆಗ ಮನೆ ಮದ್ದು ಹೇಳಿದಿನಲ್ಲ, ಅದನ್ನೆಲ್ಲ ಮಾಡ್ಬೇಕು. ಜೀರಿಗೆ ಕೊತ್ತಂಬರಿ ಕಷಾಯದಿಂದ ಹಿಡಿದು ಎಷ್ಟು ತಂಪಾಗುತ್ತೆ, ಏನೇನ್ ತಂಪು ಮಾಡ್ತೀರಿ ಎಲ್ಲದನ್ನು ಫಾಲೋ ಮಾಡ್ಕೊಂಡು ಬ್ಲ್ಯಾಂಡ್ ಫುಡ್ಡೇ ತಗೋಬೇಕು. ಅದು ಫುಲ್ ಹೀಲ್ ಆಗುವವರೆಗೆ ಉಪ್ಪು ಖಾರ ಯಾವ್ದು ತಿನ್ಬಾರ್ದು. ಆ ತರ ಡಯಟ್ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಕೇಳಿಸ್ಕೊಳ್ಳೋದು ವೀಕ್ಷಕರೇ, ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀವಿ. ಡಾಕ್ಟರ್ ಲತಾ ಶೇಖರ್ ಅವರ ಕಾರ್ಯಕ್ರಮದ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು ಡಾಕ್ಟರ್.
ನಮಸ್ತೆ.
ವೀಕ್ಷಕರ ನೆನಪಿರಲಿ, ಪ್ರತಿ ಸಲ ಹೇಳ್ತಿರ್ತೀನಿ, ಏನೇ ಸಮಸ್ಯೆಗಳಿರಲಿ ಸಾವಿರ ಕಡೆ ಅಲ್ದಾಡೋದನ್ನು ಬಿಡಿ, ಸರಿಯಾದ ಕಡೆ ಬಂದು ಚಿಕಿತ್ಸೆನ ತಗೊಳ್ಳಿ. ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ನಿಮ್ದಾಗ್ಲಿ, ಆರೋಗ್ಯಕರ ಜೀವನ ಶೈಲಿಗೆ ಸದಾ ನೋಡ್ತೀರಿ. MUDRA THERAPY. ನಮಸ್ಕಾರ.